ಈ ಬಗ್ಗೆ ನಮ್ಮ ಜೊತೆಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ಮಂಜೇಶ್ವರದ ಪ್ರತಿನಿಧಿ ರೆಹಮಾನ್ ಉದ್ಯಾವರ ಇದ್ದಾರೆ. ಸರ್ ನಮಸ್ತೆ. ಸರ್, ಏನು ಮಂಜೇಶ್ವರದ ತುಮಿನಾಡಿನಲ್ಲಿ ಆದಂತಹ ಘಟನೆ ಏನು ಎರಡು ಕೊಲೆ ಆಗಿರುವಂತದ್ದು, ಈ ಬಗ್ಗೆ ಏನಿದು ಪ್ರಕರಣ ಅಂತ?
ಕೇರಳ ಗಡಿ ಪ್ರದೇಶವಾದ ಕೇರಳ ಕರ್ನಾಟಕ ಗಡಿ ಪ್ರದೇಶವಾದ ತಲಪಾಡಿಯಿಂದ ಒಂದು ಕಿಲೋಮೀಟರ್ ವ್ಯತ್ಯಾಸ ಇರುವ ಕುಂಜತ್ತೂರು ತೂಮಿನಾಡು ಹಿಲ್ಟಾಪ್ ನಗರದಲ್ಲಿ ಮಾದಕ ವ್ಯಸನಿ ತಂದೆಯೊಬ್ಬ ತನ್ನ ಸ್ವಂತ ಪುತ್ರಿಯನ್ನೇ ಹಿಡಿದು ಕೊಲೆಗೈದಿದ್ದಾರೆ.
ಹಾ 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 ಹಾ
ಮತ್ತೊಂದು ಭೀಕರವಾದ ಘಟನೆ ಇದೆ ಅಂತಂದ್ರೆ,
ಹಾ
ಸ್ವತ್ತು ಹಾಗೂ ಸಾಮರ್ಥ್ಯ ಕಲಹದಿಂದ ಉಂಟಾದ ಕುಟುಂಬ ಕಲಹ ಈಗ ಎರಡು ಕೊಲೆಗೆ ಒಂದರ ಭೀಕರ ಪ್ರಕರಣಕ್ಕೆ ತಿರುಗಿದೆ.
ಹಾ
ಈ ಘಟನೆಯಲ್ಲಿ ಸಾವನ್ನಪ್ಪಿನವರ ಸಂಖ್ಯೆ ಈಗ ಎರಡಕ್ಕೆ ಏರಿದೆ.
ಹಾ ಹಾ ಹಾ
ನಿನ್ನೆ ಸಂಜೆ ನಿನ್ನೆ ಸಂಜೆ ಸುಮಾರು ಐದು ಗಂಟೆ ಹೊತ್ತಿಗೆ ಸ್ವಂತ ತಂದೆಯಿಂದಲೇ ಇಟ್ಟುಕೊಂಡಾದ ಆ ಬಾಲಕಿ ಸೆಕೆಂಡ್ ಪಿ ಯು ಸಿಯಲ್ಲಿ ಕಲಿ ಕಲಿತಿದ್ದು ಸೆಕೆಂಡ್ ಪಿ ಯು ಸಿ ವ್ಯಾಸಂಗ ಮಾಡಿದ ಬಳಿಕ ಅವರು ಒಂದು ಕಂಪ್ಯೂಟರ್ ಕೋರ್ಸ್ ಅನ್ನು ಮಾಡಲಿಕ್ಕೆ ಉಪ್ಪಳದಲ್ಲಿ ಸೇರ್ತಾ ಇದ್ದಾರೆ.
ಹಾ ಹಾ
ಉಪ್ಪಳದಿಂದ ಬಂದು ಅಲ್ಪ ಶಾಲೆಯಿಂದ ಬಂದು ಅಲ್ಪ ಸಮಯದ ಬಳಿಕವೇ ಈ ಘಟನೆ ನಡೆದಿದೆ.
ಹಾ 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 ಹಾ
ಆ ಸ್ಥಳದ ಸ್ಥಳದಲ್ಲೇ ಇವರು ಸಾವನ್ನಪ್ಪಿದ್ದಾರೆ.
ಹಾ
ಘಟನೆಗೆ ಗಂಭೀರ ಗಾಯಗೊಂಡಿದ್ದ ಈ ಜಿಂಜಾನನ ಚಿಕ್ಕಪ್ಪ ಇದ್ದಾರಲ್ಲ, ಜಿಂಜಾನದ ಚಿಕ್ಕಪ್ಪ ಅವರು ಚೇತನ್ ಎಂಬಾತ ಇವತ್ತು ಮೈಸೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿರುವ ಮಧ್ಯೆ ಸಾವನ್ನಪ್ಪಿದ್ದಾರೆ.
ಹಾ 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 ಹಾ
ಆ ದಾಂಪತ್ಯ ವೈಮನಸ್ಸು ಹಾಗೂ ಸ್ವತ್ತು ವಿಚಾರದ ಜಗಳವೇ ಈ ದುರ್ಘಟನೆ ಮೂಲ ಕಾರಣವೆಂದು ತಿಳಿದು ಬಂದಿದೆ. ಈ ಉಮರ್ ಎಂಬಾತ ಹಲವಾರು ಪ್ರಕರಣಗಳಲ್ಲಿ ಕರ್ನಾಟಕ ಪೊಲೀಸರಿಗೂ ಬೇಕಾದ ವ್ಯಕ್ತಿಯಾಗಿದ್ದಾನೆ.
ಹಾ ಹಾ
ಮಾತ್ರವಲ್ಲ, ಕೆಲ ದಿನಗಳ ಹಿಂದೆ ಇವರು ಕರ್ನಾಟಕದ ಜೈಲಿನಲ್ಲಿ ಬಿಡುಗಡೆ ಬಂದ ಒಂದು ವ್ಯಕ್ತಿಯಾಗಿದ್ದಾರೆ. ಇವರು ಮಾದಕ ವ್ಯಸನಿ ಆಗಿದ್ದು ಕೂಡ ಹೌದು. ಆದ್ರೂ ಕೂಡ ಇವರು ಅಣ್ಣ ತಮ್ಮಂದಿರು, ಅಂದ್ರೆ ಹೆಂಡತಿಯ ಗಂಡನ ಹೆಂಡತಿಯ ಅಕ್ಕನ ಗಂಡನಿಗೆ ಇವನಿಗೆ ಒಳಪಡುತ್ತಿರುವ ಕಾರಣ ಇದು ಒಂದು ವಿಕೋಪಕ್ಕೆ ತಿರುಗಿದ ಹಿನ್ನೆಲೆಯಲ್ಲಿ ತಂದೆಯನ್ನು ಸೇತುವೆ ಮೇಲೆ ಅಡಿಗೆ ನಿಂತಿದ್ದಾರೆ.
ಹಾ
ಮತ್ತೆ ಕೆಲವು ಮಗಳಿಗೂ ಗಂಭೀರ ಗಾಯ ಉಂಟಾಗಿ ಆ ಗಾಯಗಳಾಗಿ ಅವರು ಮೊದಲು ಸಾವನ್ನಪ್ಪಿದ್ದಾರೆ.
ಹಾ
ಅದರ ಬಳಿಕ ಈತ ಸಾವನ್ನಪ್ಪಿದ್ದಾರೆ. ಆದ್ರೆ ಈ ಸಾವು ಆ ಇದರಿಂದ ಉಂಟಾಗಿದ್ದೋ ಅಥವಾ ಹೃದಯಾಘಾತದಿಂದ ಉಂಟಾಗಿದ್ದೋ ಅಂತ ಸರಿಯಾದ ಮಾಹಿತಿ ಈವರೆಗೆ ತಿಳಿದು ಬಂದಿಲ್ಲ.
ಹಾ
ಆ ಮಾಹಿತಿ ಮರಣೋತ್ತರ ಪರೀಕ್ಷೆಗಾಗಿ ಕಾಸರಗೋಡಿಗೆ ಕೊಂಡೋಗಿದ್ದಾರೆ.
ಹಾ
ಮರಣೋತ್ತರ ಪರೀಕ್ಷೆ ಬಗ್ಗೆ ಇನ್ನೂ ಅಲ್ಪ ಹೊತ್ತಿನಲ್ಲೇ ಅವರ ಮೃತದೇಹ ಅವರ ಮನೆಗೆ ಸ್ವಂತ ಗೃಹಕ್ಕೆ ತಲುಪಲಿಕ್ಕೆ ಸ್ವಲ್ಪ ಸಮಯವೇ ಬಾಕಿ ಇರೋದು.
ಹ್ಮ್ ಹಾ
ಎಲ್ಲರೂ ಈಗ ಕಾಯ್ತಾ ಇದ್ದಾರೆ. ಹೊರಗೆ ಬಂದ ಬಳಿಕವೇ ಸಂಪೂರ್ಣ ಮಾಹಿತಿ ನಮಗೆ ಸಿಗ್ಬೋದು.
ಹಾ ಹಾ ಅಂದ್ರೆ ಇವಾಗ ಆರೋಪಿಯನ್ನು ಈಗಾಗಲೇ ಬಂಧಿಸಿರುವಂತದ್ದು.
ಆರೋಪಿಯನ್ನು ನಿನ್ನೆ ಘಟನೆ ನಡೆದ ಸಂದರ್ಭದಲ್ಲಿ ಆರೋಪಿ ರಾಜಾರೋಷವಾಗಿ ತಿರುಗುತ್ತಿರುವಾಗಲೇ ಪೊಲೀಸರು ಬಂದು ಆತನನ್ನು ಸೆರೆ ಹಿಡಿದಿದ್ದಾರೆ.
ಹಾ
ಆದ್ರೂ ಕೂಡ ಆ ಟೈಮಿನಲ್ಲಿ ಅವನು ಮಾದಕ ವ್ಯಸನವನ್ನು ಸೇವಿಸಿ ಇನ್ನು ಇನ್ನು ಬರುವ ಮಾಹಿತಿ ನಂತರವೇ ನಿಮಗೆ ತಿಳಿಯಬೇಕು.
ಹಾ.
ಅದಕ್ಕಿಂತ ಮೊದಲು ಯಾವುದೇ ಮಾಹಿತಿ ನಮಗೆ ಲಭ್ಯವಾಗುವುದು.